ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿ ವೇತನ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಯಾವ ಯಾವ ಸ್ಕಾಲರ್ಶಿಪ್ಗಳು ಬಿಟ್ಟಿರುತ್ತಾರಪ್ಪ ಅಂತಂದರೆ OBC scholarship ಮತ್ತು BD scholarship ಹಾಗೆ ಡಿಸಬಿಲಿಟಿ ಸ್ಕಾಲರ್ಶಿಪ್. ಸ್ನೇಹಿತರೆ, ಈ ಮೂರು ಸ್ಕಾಲರ್ಶಿಪ್ಪನ್ನು ಬಿಟ್ಟಿರುತ್ತಾರೆ. ಸ್ನೇಹಿತರೆ, ಈ ಮೂರು ಸ್ಕಾಲರ್ಶಿಪ್ನ ಕೊನೆಯ ದಿನಾಂಕ ಯಾವ ಯಾವ ಸ್ಕಾಲರ್ಶಿಪ್ಗೆ ಎಷ್ಟು ಎಷ್ಟು ಕೊನೆಯ ದಿನಾಂಕ ಇರುತ್ತೆಪ್ಪ ಅಂತಂದರೆ OBC ಸ್ಕಾಲರ್ಶಿಪ್ಗೆ 15/9/2024ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ಒಂದು ಸ್ಕಾಲರ್ಶಿಪ್ಗೆ ಕೇವಲ 5 ದಿನಗಳ ಮಾತ್ರ ಕಾಲಾವಕಾಶ ಇದೆ. ನೀವು ಇನ್ನೂ ಯಾರೂ ಈ ಒಂದು ಸ್ಕಾಲರ್ಶಿಪ್ OBC ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿಲ್ಲ, ಅವರು ಬೇಗನೆ ಬಂದು ಈ ದಿನಾಂಕದ ಒಳಗಾಗಿ ಬಂದು ಅರ್ಜಿಯನ್ನು ಸಲ್ಲಿಸಿ. ಯಾಕಪ್ಪ ಅಂದರೆ ಕೇವಲ ಇನ್ನೂ 5 ದಿನ ಮಾತ್ರ ಉಳಿದಿರುತ್ತದೆ. ಸ್ನೇಹಿತರೆ, ಅದೇ ರೀತಿ BD ಸ್ಕಾಲರ್ಶಿಪ್ಗೆ ಕೊನೆಯ ದಿನಾಂಕ ಎಷ್ಟಿರುತ್ತಪ್ಪ ಅಂದರೆ 31/10/2024ಕ್ಕೆ ಕೊನೆಗೊಳ್ಳುತ್ತದೆ. ಅದೇ ರೀತಿ ಡಿಸಬಿಲಿಟಿ ಸ್ಕಾಲರ್ಶಿಪ್ಗೆ ಕೊನೆಯ ದಿನಾಂಕ 31/10/2024. ಸ್ನೇಹಿತರೆ, ಈ ಒಂದು ಎರಡು ಸ್ಕಾಲರ್ಶಿಪ್ಗೆ ಸೇಮ್ ದಿನಾಂಕ ಕೊಟ್ಟಿರುತ್ತಾರೆ. ಇನ್ನೂ ಒಂದು ತಿಂಗಳು ಕಾಲಾವಕಾಶ ಇದೆ. ನೀವು ಈ ಒಂದು BD scholarship ಮತ್ತು ಡಿಸಬಿಲಿಟಿ ಸ್ಕಾಲರ್ಶಿಪ್ಗೆ ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಅವರು ಬೇಗನೆ ಬಂದು ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಬೇಕಾಗಿರುವಂತಹ ದಾಖಲೆಗಳು ಏನಿರಬೇಕಪ್ಪ ಅಂದರೆ ಸ್ನೇಹಿತರೆ, ವಿದ್ಯಾರ್ಥಿಯ ಇಮೇಲ್ ID ಮತ್ತು ವಿದ್ಯಾರ್ಥಿಯ ಕಾಸ್ಟ್ ಆ್ಯಂಡ್ ಇನ್ಕಮ್, ಅಂದರೆ ಇವಾಗ ಅರ್ಜಿ ಯಾರು ಸಲ್ಲಿಸದಿರ್ತಾರಲ್ಲ ಆ ವಿದ್ಯಾರ್ಥಿಯ ಕಾಸ್ಟ್ ಇನ್ಕಮ್ ಇರಬೇಕು, ಮತ್ತು ಇಮೇಲ್ ID ಕೂಡ ಇರಬೇಕು, ಮತ್ತು first PUC second PUC marks card ಇರಬೇಕು, ಮತ್ತು ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್, ಹಾಗೆ ಆ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಇರುವ ಆಧಾರ್ ಕಾರ್ಡ್, ಹಾಗೆ ಆ ಆಧಾರ್ ಕಾರ್ಡ್ ಜೊತೆ ಅವರ ತಂದೆ ಮತ್ತು ತಾಯಿಯ ಆಧಾರ್ ಕಾರ್ಡ್ ತಗೊಂಡು ಬರಬೇಕು. ಮತ್ತು BD passbook ಅಂದರೆ ಇವಾಗ BD ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ ಅಂತ ತಿಳಿದುಕೊಳ್ಳಿ. ಆ BD ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವವರು ಅವರಿಗೂ ಕೂಡ ಒಂದು ಸ್ಕಾಲರ್ಶಿಪ್ ಬಿಟ್ಟಿರುತ್ತಾರೆ, BD scholarship ಅಂತ. ಆ BD ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ BD ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಿರುವವರು ಅವರ ಐಡೆಂಟಿ ಕಾರ್ಡ್ ಬೇಕು. ಐಡೆಂಟಿ ಕಾರ್ಡ್ ಇರುತ್ತೆ ಅಲ್ಲ, BD workers identity card ಬೇಕು. ಮತ್ತು ಇವಾಗ ಅರ್ಜಿ ಸಲ್ಲಿಸುತ್ತಿರುವವರು ಒಂದು ವೇಳೆ ಅರ್ಜಿ ಸಲ್ಲಿಸುವವರು ವಿಕಲಚೇತನರಾಗಿದ್ದರೆ ಅವರ UDID card ಬೇಕು. ಮತ್ತು ವಿದ್ಯಾರ್ಥಿಯ ಕಾಲೇಜಿನ ದಾಖಲಾತಿ ಅಥವಾ ನೋಂದಣಿ ಸಂಖ್ಯೆ ಬೇಕು. ಹಾಗೆ ವಿದ್ಯಾರ್ಥಿಯು ಈ ಒಂದು ದಾಖಲೆಗಳನ್ನು ತಗೊಂಡು ಕಡ್ಡಾಯವಾಗಿ ಕಾಲೇಜು ಕಚೇರಿಗೆ ಹೋಗಿ ಸಲ್ಲಿಸಬೇಕು. ಸ್ನೇಹಿತರೆ, ನೀವೇನಾದರೂ ಈ ಒಂದು OBC scholarship ಮತ್ತು BD scholarship ಹಾಗೆ ಡಿಸಬಿಲಿಟಿ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕಾದರೆ ಎಲ್ಲಿ ಹೋಗಬೇಕಪ್ಪ ಅಂತ ಯೋಚನೆ ಮಾಡ್ತಿರಬೇಕು. ಸ್ನೇಹಿತರೆ, ಹೆಚ್ಚು ಯೋಚನೆ ಮಾಡೋಕ್ಕೆ ಹೋಗಬೇಡ್ರಿ. ಸ್ನೇಹಿತರೆ, ನೀವೇನಾದರೂ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲು ಆಸೆ ಇದ್ದರೆ, ನೀವು ಅರ್ಜಿ ಸಲ್ಲಿಸಬೇಕಂತ ಅಂದ್ಕೊಂಡಿದ್ದರೆ ಕೂಡಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ನೀವು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ನಿಮಗಂತೂ ಹೇಳಿದ್ದೀನಿ ನಾನು ಯಾವ ಯಾವ ಸ್ಕಾಲರ್ಶಿಪ್ಗೆ ಎಷ್ಟೆಷ್ಟು ಕೊನೆಯ ದಿನಾಂಕ ಇರುತ್ತೆ ಅಂತ. ಆ ದಿನಾಂಕದ ಒಳಗಾಗಿ ಬಂದು ಅರ್ಜಿಯನ್ನು ಸಲ್ಲಿಸಿ. ಅದೇ ರೀತಿ ಮತ್ತು ಮೇನ್ ಇಂಪಾರ್ಟೆಂಟಪ್ಪ ಏನಂದರೆ, OBC scholarship ಇನ್ನೂ ಯಾರೂ ಅರ್ಜಿ ಸಲ್ಲಿಸಿಲ್ಲವೋ ಬೇಗನೆ ಬಂದು ಅರ್ಜಿ ಸಲ್ಲಿಸಿ. ಯಾಕಪ್ಪ ಅಂತಂದರೆ ಕೇವಲ 5 ದಿನ ಮಾತ್ರ ಉಳಿದಿದೆ ಆ ಒಂದು ಸ್ಕಾಲರ್ಶಿಪ್ಗೆ. ಅದಕ್ಕಾಗಿ ನೀವು ಬೇಕಾದರೆ ಈ ಒಂದು ಸ್ಕಾಲರ್ಶಿಪ್ಗೆ ಇನ್ನೂ ಯಾರೂ ಅರ್ಜಿ ಸಲ್ಲಿಸಿಲ್ಲ, ಅವರು ಬೇಗನೆ ಬಂದು ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಬೇಗನೆ ಅರ್ಜಿಯನ್ನು ಸಲ್ಲಿಸಿಕೊಂಡು ಹೋಗಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.